ನೀವು ಯೂಟ್ಯೂಬ್ನಲ್ಲಿ ಯಾವುದಾದ್ರೂ ವಿಡಿಯೋವನ್ನು ಅಥವಾ ಕಂಟೆಂಟನ್ನು ಸರ್ಚ್ ಮಾಡಿದಾಗ ಬೇರೆ ಭಾಷೆಯ ವಿಡಿಯೋಗಳು ಬರ್ತಾ ಇದೆಯಾ? ಆದರೆ ನಿಮಗೆ ವಿಡಿಯೋಗಳು ಕನ್ನಡದಲ್ಲಿರಬೇಕು, ಕನ್ನಡದಲ್ಲಿ ಮಾಹಿತಿ ಕೊಡುವಂಥ ವಿಡಿಯೋಗಳು ಹುಡುಕಬೇಕಾಗಿರುತ್ತೆ. ಅಂಥ ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಯೂಟ್ಯೂಬ್ ಸರ್ಚ್ಗೆ ಹೋಗಿ ನಿಮಗೆ ಯಾವ ವಿಡಿಯೋ ಬೇಕೋ ಆ ವಿಡಿಯೋ ಹೆಡ್ಡಿಂಗ್ನ ಸರ್ಚ್ನಲ್ಲಿ ಕೊಡಿ. ಕೊನೆಯಲ್ಲಿ ನೀವು in kannada ಅಂತ ಟೈಪ್ ಮಾಡಿ. ಆಗ ಯೂಟ್ಯೂಬ್ಗೆ ಅರ್ಥ ಆಗುತ್ತೆ ಇವರು ಕನ್ನಡದಲ್ಲಿರುವಂಥ ವಿಡಿಯೋಗಳನ್ನ ಹುಡುಕೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಆಗ ಅದು ನಿಮಗೆ ಫಲಿತಾಂಶವಾಗಿ ವಿಡಿಯೋಗಳು ಕನ್ನಡ ಭಾಷೆಯಲ್ಲಿರೋಂಥ ವಿಡಿಯೋಗಳನ್ನ ನಿಮಗೆ ತೋರಿಸುತ್ತೆ. ಉದಾಹರಣೆಗೆ ನೋಡಿ, ನಾನು ಇಲ್ಲಿ Redmi Note 11 review in Kannada ಅಂತ ಟೈಪ್ ಮಾಡಿದ್ದೀನಿ. ಬರೀ Redmi Note 11 review ಅಂತ ಟೈಪ್ ಮಾಡಿದ್ರೆ ಇಂಗ್ಲೀಷ್ ಬೇರೆ ಭಾಷೆಗಳಲ್ಲಿ ಬರ್ತಾಯಿತ್ತು. ಬಟ್ in kannada ಅಂತ ಟೈಪ್ ಮಾಡೋದ್ರಿಂದ ನೀವು ನೋಡ್ಬೋದು ಇಲ್ಲಿ ಅದು ಕನ್ನಡ ಭಾಷೆಯಲ್ಲಿ ಇರುವಂಥ ವಿಡಿಯೋಗಳನ್ನ ನಿಮಗೆ ತೋರಿಸುತ್ತೆ. ನಾವು ಹೆಚ್ಚು ಕನ್ನಡ ಭಾಷೆಯಲ್ಲಿ ಇರುವಂಥ ವಿಡಿಯೋಗಳನ್ನೇ ಹುಡ್ಕೋಣ, ಕನ್ನಡ ಭಾಷೆಯಲ್ಲಿರುವಂಥ ವಿಡಿಯೋಗಳನ್ನೇ ನೋಡೋಣ.